ಅಡೀ ಶಾವ್ಗ್ಯಾಗ ಮಜ್ಜಿಗಿ. ಬರ್ರಿಪ್ಪ ಬರ್ರಿ ಅಭಿಮಾನಿಗಳೇ, ನಿನ್ನೆ ಮಧ್ಯಾಹ್ನದಾನ ಮ್ಯಾಚ್ ಬಗ್ಗೆ ಮಾತಾಡೋನು ಕುಂತು. ಒಂದ್ ಲೈಕ್ ಹೊಡೀರಿ. ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಮೊದಲು ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿಪ್ಪ. ನಮ್ಮದು ಏನು ಮ್ಯಾಚ, ಏನು ಸುದ್ದಿ? ಮ್ಯಾಚ್ ನಾವು ಗೆದ್ದೇವಿ, ಆದ್ರ ನಾವು ಪವರ್ ಪ್ಲೇ ಒಳಗ ಮಾತ್ರ ನಮಗ ಚಡ್ಡ್ಯಾಗ ಹುಚ್ಚಿನೇ ಬಂದಿದ್ದುಪ್ಪ. ಹಂಗ ಹೊಡೆದ್ರು ಇಬ್ರು ಹುಡುಗರ. ಏನ್ ಆಡ್ತಾವೋ, ಏನು ಸುದ್ದು, ಮನುಷ್ಯ ಅದಾವೋ ಏನ ರಾಕ್ಷಸ ಅದಾವೋ ಯಪ್ಪ. ಇದು 14 ವರ್ಷ, ಅದೊಂದ್ 21, 22 ವಯಸ್ಸದ ಎಟ್ಟು ಐತಿ ಹುಡುಗ. ಆ ನಾಯಿಗೆ ಹೊಡೆದಂಗ ಹೊಡಿತಾರ್ರಿ ಯಪ್ಪ. ಅರ್ಷದೀಪ್ ಬಂದ್ರು ಹೊಡಿತಾರ, ಆ ಮಾರ್ಕೋ ಬಂದ್ರು ಹೊಡಿತಾರ, ಎಲ್ಲರಿಗೂ ಹೊಡಿತ ಹೊಡಿತಾರ. ನಮ್ಮ ಅರ್ಷದೀಪ್ ಮೇನ್ ಬಾಲರ್ 22 ರನ್ ಫಸ್ಟ್ ಓವರ್ನಾಗೆ ಖಲಾಸ್, ಖೇಲ್ ಖತಮ್ ನಾಟಕ ಬಂದ. ಯವ್ವ, ಮಮ್ಮಿ, ಪಪ್ಪ, ಆಯಿ, ಮುತ್ಯ, ಇಷ್ಟ ಖತರ್ನಾಕ್ ನನಗೆ ಯಾರು ಹೊಡೆದಿಲ್ರಿ ಇಷ್ಟ ದಿವಸ. ಏನ್ ಹೊಡೆದ್ರಿ, ಏನ್ ಹೊಡೆದ್ರು? 60 ರನ್ ಹೊಡೆದ್ರು ಯಪ್ಪ. ಅವರಲ್ಲಿ ಬ್ಯಾಟಿಂಗ್ ಒಳಗ ಯಾರು ಅಟ್ಟ ರನ್ ಹೊಡೆದಿಲ್ಲ, ನಾ ಬಾಲಿಂಗ್ ಒಳಗ ಹೊಡೆದ್ ಬಿಟ್ನಿ. ಹೊಡೆದ್ರು ಹೊಡೆದ್ರು, ನಾಯಿಗೆ ಹೊಡೆದಂಗ ಹೊಡೆದ್ರಪ್ಪ ಜೈಸ್ವಾಲ ಮತ್ತ ಆವೆ ಏನ್ ಅವನ ಹೆಸರು, ಅವನ ಸೂರ್ಯವಂಶಿ. ಆ 14 ವರ್ಷ ನೋಡ್, 14 ವರ್ಷ ಅವನಿಗೆ ದೆವ್ವ ಆಗ್ಯಾನಲ್ಲೋ ದೆವ್ವ. ಆ ಲೇ ಹರ್ಷದೀಪ್ ಸಿಂಗ್ ಅವ್ರ ಕೆಲಸನೇ ಅಟ್ಟಿ ಐತಿ. ಈಗ ನಾವಂತೂ ಹೊರಗ್ ಹೋಗೇವಿ, ಇವ್ರನ್ನೊಬ್ಬನ ಹೊಡತಾ ಹೊಡೆದ್ ಹೋಗುನಂತ ಮೈಂಡ್ ಸೆಟ್ ಒಳಗ್ ಬಂದಿರ್ತಾರ್ಲಿ ಅವ್ರ ಹಡಿಸಿ ಮಕ್ಕಳು. ಒಯ್ದ ಹಿಂದ ಮುಂದ ಒಟ್ಟ ನೋಡಂಗಿಲ್ಲ ಅವ್ರ. ಬಾಲರ್ ಯಾರ ಅದಾರ ಅನ್ನೋದು ನೋಡಂಗೆ ಇಲ್ಲ, ಬರುದು ಹೊಡಿಯುದು, ಬರುದು ಹೊಡಿಯುದು, ಹಂಗ ಮಾಡ್ತಾರ ಇವ್ರ. ಆ ಗೊತ್ತೈತ್ಲಾ ನಿನಗ ಮೊದಲ? ಆ ನಮ್ಮಂತವ್ರ ಆದ್ರ ಏನ್ರ ಸ್ವಲ್ಪ ಡೇಂಜರ್ಪ ಇವ್ರಿಗೆ. ನೀವು ಏನು ಹಿಂಗ್ ಹೊಡ್ಸ್ಕೊಂದಿರ್ಲ ಅಲ್ಲ ನಿಮ್ಮ ಹಚ್ಚಿ ಹುಚ್ಚಿ. ಹಾ, ಅಂದಂಗ ಕೊಹ್ಲಿ ಮತ್ತು ಶ್ರೇಯಸ್ ಅಯ್ಯರ್ ಹಂಗ ನಮ್ಮ ಸುಬ್ಬವನಗಿಲ್ಲ ಮೂರು ಮಂದಿಗೆ ಕಂಗ್ರಾಚುಲೇಷನ್ಸ್. ಯಾಕಂದ್ರ ಮೂರು ಮಂದಿ ಕ್ವಾಲಿಫೈ ಆಗಿಬಿಟ್ರಿ. ಯಾಕಂದ್ರ ನಿನ್ನೆ ಡೆಲ್ಲಿ ಸೋಲ್ತು. ಅಕಸ್ಮಾತ್ ಡೆಲ್ಲಿ ಗೆದ್ದಿದ್ರಂದ್ರ ಮೂರು ಟೀಮ್ ಕ್ವಾಲಿಫೈ ಆಗ್ತಿದ್ದಿಲ್ಲ ಇನ್ನ. ಆದ್ರೂ ಡೆಲ್ಲಿ ಸೋತಿದ್ದಕ್ಕ ನಮಗೂ ಖುಷಿ ಐತಿ, ಯಾಕಂದ್ರ ನಮಗೂ ಚಾನ್ಸ್ ಐತಿ ಸ್ವಲ್ಪ ಕ್ವಾಲಿಫೈ ಆಗ್ಲಕ್ಕ. ಡೆಲ್ಲಿ ಗೆದ್ದಿದ್ರಂದ್ರ ನಮಗ ಚಾನ್ಸ್ ಇರ್ತಿದ್ದಿಲ್ಲ ಯಪ್ಪ. Thank you ಸುಬ್ಬವನ್ Gill and GT team. ಏ ರೋಹಿತ್ ಕಾಕ, ಇದು ಬರೇ ಟ್ರೇಲರ್ ಐತಿ, ಪಿಕ್ಚರ್ ಮುಂದಿನ ವರ್ಷ ಐತಿ. ಬಿಡಂಗಿಲ್ಲ ಬಿಡಂಗಿಲ್ಲ. ಒಬ್ರೊಬ್ರ ನಮಗ್ ಯಾರ್ಯಾರು ಸೋಲಿಸ್ಯಾರ ನೋಡ, ಒಟ್ರು ತಲೆಯಾಗ ಇಟ್ಕೊಂಡೇವ್ ನಾವು, ಬರದ್ ಬರದ್ ಇಟ್ಕೊಂಡೇವು ಬಿಳಿ ಹಾಳಿ ಒಳಗ. ಮುಂದಿನ ವರ್ಷ ಒಟ್ರುನು ಸೋಲಿಸ್ಲಿಕ್ಕಂದ್ರ ಕೇಳನಿ, ಒಂದಲ್ಲ ಎರಡೆರಡ್ ಎರಡೆರಡ್ ಮ್ಯಾಚ್ ಸೋಲಿಸ್ತೇವ ಒಂದ ಸೀಸನ್ ಒಳಗ, ಬಿಡಂಗಿಲ್ಲ. ಇಸ್ಕಿ ಹಾಕಿ ಒಯ್ದ ಪ್ಲೇಯರ್ಗಳು ಫುಲ್ ಸಟ್ ಆಗಿಬಿಟ್ಟಾವ್ ನಮ್ಮ. ಈಗ ನಾನು, ನಮ್ಮ ಜೈಸ್ವಾಲ್ ಭೈ ಮತ್ತ ನಮ್ಮ ಧ್ರುವ್ ಜುರಲ್ ಅಣ್ಣ, ನಮ್ಮ ಹುಲಿ ಸ್ಯಾಮ್ಸಂಗ್ ಮಾಮು ಒಬ್ಬ ಕಮ್ ಬ್ಯಾಕ್ ಮಾಡ್ಬಿಟ್ಟಂದ್ರ ಮುಗಿದ್ ಹೋಯ್ತ. ನಮ್ಮ ಬಾಲರ್ಗಳ ಜೋಪ್ರಾ ಆರ್ಚರ, ನಮ್ಮ ದೇಶಪಾಂಡೆ ಮತ್ತ ಒಂದೆರಡು ಪ್ಲೇಯರ್ ಆಕ್ಷನ್ ಒಳಗ ತಗೊಂಡ್ ಬಿಡ್ತೇವ್. ಸತ್ರ ನೀವು ಮುಂದಿನ ವರ್ಷ.